ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಕೆಲವೊಂದು ವ್ಯಕ್ತಿಗಳು ಇರ್ತಾರೆ, ಅವರು ಸದಾಕಾಲ ಎಲೆ ಮರೆಯ ಕಾಯಿ ಅಂತೆ. ಅವ್ರಿಗೆ ಪಬ್ಲಿಸಿಟಿ ಅವಶ್ಯಕತೆ ಇರೋದಿಲ್ಲ. ಅವರಿಗೆ ಯಾವುದಾದ್ರೂ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟರೆ ಅಷ್ಟೇ ಚೆನ್ನಾಗಿ ಕಂಪ್ಲೀಟ್ ಮಾಡಿರ್ತಾರೆ. ಅದೇ ಥರ ಸೊ ನಮ್ಮ ಸುಗ್ರೀವ. ಸೊ ಸುಗ್ರೀವ ಅಂದಿದ್ದ ತಕ್ಷಣ ಸೊ ಪ್ರತಿಯೊಬ್ಬರ ಮನಸ್ಸಿಗೆ ಬರೋದು ಸೊ ಇವನು ಫ್ಯೂಚರ್ ಕುಮ್ಕಿ ಸ್ಪೆಷಲಿಸ್ಟ್ ಅಂತ. ಈ ಒಂದು ಕಾಡಾನೆಗಳನ್ನ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಸುಗ್ರೀವ ಸದಾಕಾಲ ಸೊ ಮುಂದೆ ಇರ್ತಾನೆ ಅಂತಕ್ಕಂಥದ್ದು. ಆದ್ರೆ ಸೊ ದಸರಾ ಅಂತ ಬಂದಾಗ ಇವನನ್ನ ತುಂಬಾ ಜನ ಯಾವ ತರ ಪೋರ್ಟ್ರೇಟ್ ಮಾಡಿದ್ದಾರೆ ಅಂತಂದ್ರೆ ಒಬ್ಬ ಸಾಲಾನೆಯಾಗಿ ಇವನನ್ನ ಪೋರ್ಟ್ರೇಟ್ ಮಾಡಿದ್ರು. ಸೊ ಆದ್ರೆ ಇವತ್ತು ನಮ್ಮ ಸುಗ್ರೀವನಿಗೆ ಮರದ ಅಂಬಾರಿಯನ್ನ ಕಟ್ಟಿ ಅವನು ಗಜ ಗಾಂಭೀರ್ಯದಿಂದ ಸಾಗುತ್ತಾ ಇದ್ರೆ ಅದು ನೋಡೋದಕ್ಕೆ ಸೊ ಎರಡು ಕಣ್ಣು ಸಾಲೋದೇ ಇಲ್ಲ. ಅಂಡ್ ನಮಗೆಲ್ಲ ತಿಳಿದಿರುವಂತ ಏನು ಅಂತಂದ್ರೆ ಸೊ ಈ ಒಂದು ದಸರಾ ಆರಂಭದಲ್ಲಿ ನಮ್ಮ ಅಭಿಮನ್ಯು, ಮಹೇಂದ್ರ, ಭೀಮ ಹಾಗೆ ಏಕಲವ್ಯನಿಗೆ ಭಾರ ಹಾಕಿದ್ರು, ಇನ್ಕ್ಲೂಡಿಂಗ್ ಧನಂಜಯನಿಗೂ ಸೇರಿ. ಆದ್ರೆ ಸೊ ನಮ್ಮ ಸುಗ್ರೀವನಿಗೆ ಭಾರ ಹಾಕ್ಲಿಲ್ಲ. ಆದ್ರೆ ಸೈಲೆಂಟ್ ಆಗಿ ಇವನಿಗೂ ಕೂಡ ಮರದ ಅಂಬಾರಿಯನ್ನ ಕಟ್ಟಿ ಪ್ರಾಕ್ಟೀಸ್ ಮಾಡಿಸಿದ್ರು ಅಂತಂದ್ರೆ ಸೊ ನಮ್ಮ ಸುಗ್ರೀವನ ಒಂದು ತಾಳ್ಮೆ, ಅವನ ಶಕ್ತಿ ಹಾಗೆ ಅವನ ಒಂದು ತ್ಯಾಗವನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ಸೊ ಇಂದು ನಮ್ಮ ಸುಗ್ರೀವನಿಗೆ ಮರದ ಅಂಬಾರಿಯನ್ನ ಕಟ್ಟಿರ್ತಕ್ಕಂಥ ಒಂದು ಸಮಯದಲ್ಲಿ ಸೊ ಭಾರಿ ಮಳೆ ಅನ್ನೋದು ಬೀಳ್ತಾ ಇತ್ತು. ಆ ಮಳೆಯ ನಡುವೆನೆ ಸುಗ್ರೀವ ಅವನಿಗೆ ವಹಿಸಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಸೊ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾನೆ. ಸೊ ಈ ಒಂದು ಯಾವುದೇ ರೀತಿಯ ಒಂದು ಆಡಂಬರ ಅನ್ನೋದಿಲ್ಲ, ತೋರ್ಪಡಿಕೆ ಅನ್ನೋದಿರೋದಿಲ್ಲ. ಅವನಿಗೆ ಏನು ರೆಸ್ಪಾನ್ಸಿಬಿಲಿಟಿಯನ್ನ ಕೊಟ್ಟಿರ್ತಾರೋ ಅದನ್ನ ಕಡಾಖಂಡಿತವಾಗಿ ಇವನು ಪೂರ್ಣಗೊಳಿಸ್ತಾನೆ ಅಂತಂದ್ರೆ ಸೊ ಇವನನ್ನ ನಾವು ಮೆಚ್ಚಲೇಬೇಕಾಗ್ತದೆ. ಆ್ಯಂಡ್ ತುಂಬಾ ಜನ ಹೇಳೋದು ಏನಪ್ಪಾ ಅಂತಂದ್ರೆ ಕುಮ್ಕಿ ಆನೆ ಅಂತ ನಾವು ನೋಡಿದ್ರೆ ಸುಗ್ರೀವನೇ, ಎಷ್ಟೇ ಎದುರು ಬಲಿಷ್ಠ ಆನೆ ಇದ್ರು ಮುಖ ಕೊಟ್ಟು ನಿಲ್ತಾನೆ ಅಂತ. ಅದೇ ದಸರಾ ಅಂತ ಬಂದಾಗ ಇವನನ್ನ ತುಂಬಾ ಜನ ಸಾಲಾನೆಯಾಗಿ ಇವನನ್ನ ಎಲ್ಲ ಜನ ಕಂಡಿಡ್ದಿದ್ರು. ಆದ್ರೆ ಸೊ ಇವತ್ತು ನಮ್ಮ ಸುಗ್ರೀವ ಆ ಒಂದು ಕೆಪಾಸಿಟಿ ಏನಂತ ಅಗೇನ್ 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 ಪ್ರೂವ್ ಆಗುತ್ತಾನೆ ಇದೆ. ಆ್ಯಂಡ್ ಫ್ಯೂಚರಲ್ಲಿ ಇವನು ಕೂಡ ಸೊ ಒಂದು ಬ ಅಂಬಾರಿ ಆನೆಗಳ ಒಂದು ಪಟ್ಟಿಯಲ್ಲಿ ಇವನ ಹೆಸರು ತುಂಬಾ ಬಲಿಷ್ಠವಾಗಿ ನಿಲ್ತದೆ. ಯಾಕೆ ಅಂತಂದ್ರೆ ಇವನ ಎತ್ತರ ಆಲ್ಮೋಸ್ಟ್ ಒಂಬತ್ತು ಮುಕ್ಕಾಲು ಅಡಿ ಹೈಟ್ ಇದ್ದಾನೆ. ಹಾಗೆ ತೂಕ ಒಂದು ಐದು ಸಾವಿರದ ಐದುನೂರ ನಲವತ್ತ ಐದು ಕೆ ಜಿ ಇದ್ದಾನೆ. ತುಂಬಾ ಅದ್ಭುತವಾಗಿರ್ತಕ್ಕಂಥ ಆನೆ, ಆಕರ್ಷಕವಾಗಿರ್ತಕ್ಕಂಥ ದಂತಗಳು, ವಿಶಾಲವಾಗಿರ್ತಕ್ಕಂಥ ಹಣೆಯ ಭಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಅಂಡ್ ಇವನು ಕೂಡ ಭವಿಷ್ಯದ ಅಂಬಾರಿ ಆನೆಗಳಲ್ಲಿ ಕೂಡ ಒಬ್ನು. ಸೊ ಅದೇನಾದ್ರೂ ಆಗ್ಲಿ ನಮ್ಮ ಸುಗ್ರೀವ ಇನ್ನೂ ಒಳ್ಳೆ ಹೆಸರನ್ನ ಮಾಡಲಿ. ಸೊ ಕ್ಯಾಪ್ಚರಿಂಗ್ ಅಲ್ಲಿ ದಸರಾದಲ್ಲಿ ಅವನಿಗೆ ಇನ್ನೂ ಹೆಚ್ಚಾಗಿ ಅವಕಾಶಗಳು ಸಿಗ್ಲಿ. ಆ್ಯಂಡ್ ಅವನು ಫೈನಲಿ ನೂರು ವರ್ಷ ಚೆನ್ನಾಗಿರ್ಲಿ, ಅವನಿಗೆ ಯಾವುದೇ ರೀತಿಯ ಕಷ್ಟ ಬರದೇ ಇರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.